Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಏನಪ್ಪ ಅಂತಂದ್ರೆ, ಸಂಕ್ರಾಂತಿ ಹಬ್ಬದ ದಿನ ಮಾಡಿರೋವಂಥ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಂತೀನಿ. ಹಬ್ಬದ ದಿನ ನನ್ನ ರುಟೀನ್ ಯಾವ ರೀತಿಯಾಗಿರುತ್ತೆ ಅಂತಂದು ಈ ವ್ಲಾಗ್ನಾಗ ನೀವು ನೋಡ್ಬೋದು. ಪಾರ್ಟ್ 1, ಪಾರ್ಟ್ 2 ಆಗಿ ಬರ್ತೈತಿ. ಸೊ ಬೆಳಗ್ಗೆಯಿಂದ, ಸಂಕ್ರಾಂತಿ ಹಬ್ಬ ಅಂತಂದ್ರೆ ನಾವು ಔಟಿಂಗ್ ಹೋಗ್ತೀವಿ ಪ್ರತಿ ವರ್ಷವೂ. ಸೊ ಔಟಿಂಗ್ ಹೋಗ್ಬೇಕಾದ್ರೆ ಏನೆಲ್ಲ ತಯಾರಿ ಇರ್ತೈತಿ, ಏನೆಲ್ಲ ಅಡುಗೆ ಮಾಡ್ಕೊತೀನಿ ಅಂತಂದು ಇವತ್ತಿನ ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಈಗ ನೋಡಿರಿ, ಬೆಳಗ್ಗೆ ಎದ್ದ ಕೂಡಲೇ ಫಸ್ಟ್ ನಾನು ಮಾಡುವಂಥದ್ದು ಬಾಗಿಲು ಮುಂದೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಬಾಗಿಲಿಗೆ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಸೊ ರಂಗೋಲಿ ಹಾಕಕ್ಕಂತೀನಿ, ನೋಡ್ತಾ ಇರ್ಬೋದು. ಸೊ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಡೈಲಿ ಮನೆ ಮುಂದೆ ಸಿಂಪಲ್ ಆಗಿ ಪಟ್ಟನ ಹಾಕಿ ಹೋಕ್ಕಿವಲ್ಲ, ಸೊ ಅಂಥ ರಂಗೋಲಿ ಅಂತೂ ಹಾಕೋದಿರಂಗಿಲ್ಲ. ಇವತ್ತು ಮನೆ ಮುಂದೆ ಚಂದಾಗ ಚಂದಾಗ ಕಲರ್ಫುಲ್ ರಂಗೋಲಿ ಹಾಕೋದಿರ್ತೈತಿ. ಇದೊಂದು ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಹಳ್ಳಿ ಕಡೆ ಅಂತೂ ನೈಟನ ರಂಗೋಲಿ ಹಾಕಿ ಮಲ್ಕೊಂಡಿರ್ತಾರೆ ನೋಡ್ರಿ. ಹಳ್ಳಿ ಕಡೆ ಅಂತನಲ್ಲ, ಕೆಲವು ಸಿಟಿ ಕಡೆನೂ ನೈಟನ ರಂಗೋಲಿ ಹಾಕಿ ಮಲಗಿರ್ತಾರ ಬೆಳಗ್ಗೆ. ಯಾಕಂತಂದ್ರೆ ಹೆವಿ ಕೆಲಸ ಇರ್ತೈತಿ, ಮಕ್ಕಳನ್ನ ಸ್ನಾನ ಮಾಡಿಸೋದು, ಪೂಜೆ, ಹಬ್ಬದ ಅಡುಗೆ ಮಾಡೋದು, ಮತ್ತು ಔಟಿಂಗ್ ಹೋಗೋದಿತ್ತು ಅಂತಂದ್ರೆ ಔಟಿಂಗು. ಸೊ ಸಂಕ್ರಾಂತಿ ಹಬ್ಬ ಬಂತ ಅಂತಂದ್ರೆ ಹೊರಗೆ ಮನೆಗೆಲ್ಲ ಅಡುಗೆ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೊರಗೆ ಹೋಗಿ ಉಂಡು ಬರ್ತಾರೆ. ಸೊ ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತಿ ಅಂತಂದು ರಂಗೋಲಿ ಪ್ರೋಗ್ರಾಮ್ನ ನೈಟನ್ನು ಮುಗಿಸಿ ಮಲಗಿರ್ತಾರೆ ನೋಡ್ರಿ, ಕೆಲವು ಸಿಟಿ ಕಡೆ ಮತ್ತು ಹಳ್ಳಿ ಕಡೆನೂ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು, ಈ ಹಬ್ಬದ ಟೈಮ್ನಾಗ ರಂಗೋಲಿನ ನೈಟನ್ನು ಹಾಕಿ ಯಾರೆಲ್ಲ ಮಲಗ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಹಾಕಿ ನೋಡಿರಿ ರಂಗೋಲಿ ಹೆಂಗಾಗೈತೆ ಅಂತಂದು ಹೇಳ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಕಿಚನಿಗೆ ಬಂದೆ. ಕಿಚನಿಗೆ ಬಂದು ಹಬ್ಬ ಆಗಿರೋದ್ರಿಂದ ಗ್ಯಾಸ್ ಸ್ಟವ್ನ ಒರೆಸ್ಕೊಂಡು, ಸೊ ಅದಕ್ಕೆ ಇವಾಗ ವಿಭೂತಿ ಕುಂಕುಮ ಹಚ್ಚಕಂತೀನಿ. ಸೊ ಹಬ್ಬದ ದಿನ ಮಾತ್ರ ನಾನು ಮಾಡ್ತೀನಿ. ಕೆಲವು ಮನೆಗಳಲ್ಲಿ ಡೈಲಿನೂ ಗ್ಯಾಸ್ ಸ್ಟವ್ಗೆ ವಿಭೂತಿ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗ್ತಾರೆ ಅಂತಂದು ಹೇಳ್ಬೋದು. ನಾನು ಡೈಲಿ ಅಂತೂ ಮಾಡೋಕ್ಕಾಗಂಗಿಲ್ಲ, ಡೈರೆಕ್ಟ್ ಅಡುಗೆನ ಮಾಡಿಬಿಡ್ತೀನಿ. ಹಬ್ಬಗಳಲ್ಲಿ ಮಾತ್ರ ಈ ರೀತಿ ವಿಭೂತಿ ಕುಂಕುಮ ಹಚ್ಚಿ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ನೀವು ನೋಡ್ತಿರೋ ವ್ಯೂವರ್ಸು ನಾನು ಹಂಗೆ ಮಾಡ್ತೀರಣ ಇಲ್ಲ ಡೈಲಿ ಮಾಡ್ತೀರಣ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಊರಾಗಾದ್ರೆ ಡೈಲಿ ಒಲೆ ಸಾರಿಸಿ ಅಡುಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವಿಲ್ಲಿ ಗ್ಯಾಸ್ ಸ್ಟವ್ ಹೆಂಗೆ ಮಾಡ್ತೀವಲ್ಲ, ಸೊ ಹಂಗಾಗಿ ಅಷ್ಟೊಂದೆಲ್ಲ ಫಾಲೋ ಮಾಡಂಗಿಲ್ಲ. ನೆಕ್ಸ್ಟ್ ಈಗ ನೋಡ್ತಾ ಇರ್ಬೋದು, ಹಸ್ಬೆಂಡನ್ನು ಆಲ್ರೆಡಿ ಈಗ ಪೂಜೆ ಮಾಡಕ್ಕಂತಾರೆ. ಪೂಜೆ ತಯಾರೆಲ್ಲ ಮಾಡಿಕೊಂಡು ಸತ್ಯನಾರಾಯಣ ಪೂಜೆ ಮಾಡಕ್ಕಂತಾರೆ ನೋಡ್ರಿ. ಹುಣ್ಣಿಮೆ ಆಗಿರೋದ್ರಿಂದ ಸೊ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಹುಣ್ಣಿಮೆ ದಿನ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಅವ್ರದ್ದು ಡ್ಯೂಟಿ ಅದು ಇರ್ತೈತಲ್ಲ. ಸೊ ಅವ್ರಿಗೆ ಯಾವಾಗ ಪಾಸಿಬಲ್ ಆಗ್ತೈತೆ ನೋಡ್ರಿ, ಸೊ ಅವಾಗ ಮಾಡಿರ್ತಾರೆ. ಒಟ್ಟು ನೆಕ್ಸ್ಟ್ ಅಮಾವಾಸ್ಯೆ ಬರೋದ್ರೊಳಗನ ಮಾಡ್ತಾರೆ. ಏನಿಲ್ಲ ಅಂದ್ರೆ ಒಂದು 4-5 ವರ್ಷ ಆಯ್ತು ಅವರು ಸತ್ಯನಾರಾಯಣ ಪೂಜೆ ಮಾಡೋಕ್ಕಂತೂ ಹುಣ್ಣಿಮೆ ದಿನ. ಸೊ ಪ್ರಸಾದ ಎಲ್ಲ ಮಾಡ್ಕೊಂಡಿರ್ತಾರೆ. ಪ್ರಸಾದ ಮಾಡ್ಕೊಂಡು ಎಡೆ ಹಿಡ್ದಾರ. ಎಳ್ಳೊಳಗಿನೂ ನಾನು ನೈಟ ಮಾಡಿರೋದ್ರಿಂದ ಅದನ್ನು ಎಡೆ ಹಿಡ್ದಾರ ನೋಡಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಈಗ ಮೊದಲು ಬ್ರೇಕ್ಫಾಸ್ಟ್ ಮಾಡಬೇಕು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಏನು ಮಾಡಕ್ಕಂತೀನಿ ಅಂತಂದ್ರೆ ಮಸಾಲ ರೈಸ್ ಮಾಡಕ್ಕಂತೀನಿ ಮಾರ್ನಿಂಗಿಗೆ ಮತ್ತು ಆಫ್ಟರ್ನೂನ್ಗೆ. ಸೊ ಎರಡು ಹೊತ್ತಿಗೂ ಮಾಡಿದ್ರೆ ಆಯ್ತಿದ ಮಸಾಲ ರೈಸ್ ಅಂತೇಳಿ ಮಾಡಕ್ಕಂತೀನಿ. ಮಸಾಲ ರೈಸ್ಗೆ ಈಗ ಮೊದಲು ಕೊಬ್ಬರಿನ ತುರ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಕತ್ತೀನಿ ನೋಡ್ರಿ. ಸೊ ಇವತ್ತಿನ ಡೇ ಬ್ಲಾಗ್ನಾಗ ಮಸಾಲ ರೈಸ್ ನಾ ಹೆಂಗೆ ಮಾಡ್ತೀನಿ ಅಂತಂದು ಶೇರ್ ಮಾಡ್ಕೊತೀನಿ. ವ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಹುರಿದಿರೋ ಅಂಥ ಕೊಬ್ಬರಿನ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಹಾಕ್ಕೊಳಕಂತೀನಿ. ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊತೀನಿ, ಯಾಕಂದ್ರೆ ಕೊತ್ತಂಬರಿ ಸೊಪ್ಪು ತರೋದನ್ನು ಮರ್ತು ಬಿಟ್ವಿ. ಸೊ ಹಾಗಾಗಿ ಮೆಂತ್ಯ ಸೊಪ್ಪನ್ನ ಹಾಕಿದ್ರಾಯ್ತು ಅಂತೇಳಿ ಮೆಂತ್ಯ ಸೊಪ್ಪು ಹಾಕ್ಕೊಂಡಿನಿ. ನೆಕ್ಸ್ಟ್ ನೋಡ್ರಿ, ಪುದೀನ ಸೊಪ್ಪು ಹಾಕ್ಕೊಳಕಂತೀನಿ ಚೆನ್ನಾಗಿ ತೊಳ್ಕೊಂಡು. ನೆಕ್ಸ್ಟು ಕರಿಬೇವು ಸೊಪ್ಪು.
ಕರಿಬೇವು. ನೆಕ್ಸ್ಟ್.
ನೆಕ್ಸ್ಟ್.
ಇದನ್ನ ಹಾಕ್ಯಾನ?
ಏನು?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕೀನಿ.
ಮತ್ತೆ?
ಮತ್ತೇನು, ಟೊಮೊಟೊನ ಒಂದು ಹಾಕ್ಕೋಬೇಕಷ್ಟೆ. ಅಂದರೆ ಟೊಮೊಟೊನ ಹಾಕ್ಕೊಂಡೀನಿ ಎರಡು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ.
ಏನಿದೆ?
ಈಗ ನಾಷ್ಟ ಮಾಡ್ತೀನಿ ಮಸಾಲ ರೈಸ್. ಮಸಾಲ ರುಬ್ಕೊಂಡಿದ್ದಾಯ್ತು ನೋಡ್ರಿ. ಫುಲ್ಲು ಗ್ರೀನಿಶ್ ಆಗಿ ಎಷ್ಟು ಚೆಂದ ಕಾಣಕತ್ತೈತಿ. ಆ್ಯಂಡ್ ಇಲ್ಲೇ ನೋಡ್ರಿ, ಕೋಸಂಬರಿ ಮಾಡೋಕೆ ಹೆಸರು ಬೇಳೆನೂ ಬೆಳಗ್ಗೆ ನೆನೆಸಿಟ್ಟಿನಿ. ಒಂದು 2-3 ತಾಸ್ನಾಗ ಎಲ್ಲ ನೆನಿತೈತಿ. ಎಲ್ಲ ಅಡುಗೆ ಮಾಡ್ರಾಗ ಲಾಸ್ಟಿಗೆ ಮಾಡ್ಕೊತೀನಿ ಇದನ್ನು. ಆ್ಯಂಡ್ ಮೊಳಕೆ ಕಾಳಿನ ಪಲ್ಯ ಮಾಡಬೇಕು. 50 ರೂಪಾಯಿ ತೊಗೊಂಬಂದಾರ ನೋಡ್ರಿ ಹಸ್ಬೆಂಡ್. ಹೆಸರು ಕಾಳು ಮೊಳಕೆ ಕಾಳು ಇರಲಿಲ್ಲ, ಸೊ ಹಾಗಾಗಿ ಈ ಸಲ ರೆಡಿ ಮೊಳಕೆ ಕಾಳು ತೊಗೊಂಬಂದೈತೆ ನೋಡ್ರಿ. ಆ್ಯಂಡ್ ಹಸ್ಬೆಂಡನ್ನು ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೋಕೆ ಬೆಂಡೆಕಾಯಿ ಕಟ್ ಮಾಡಕ್ಕಂತಾರ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮಸಾಲೆ ರೈಸ್ ಮಾಡೋಕೆ ಉಳ್ಳಾಗಡ್ಡಿ ಸಣ್ಣದಾಗಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡೀನಿ. ಆ್ಯಂಡ್ ಒಟಾಣಿ ಕಾಳನ್ನು ಬಿಡಿಸಿ ಇಟ್ಕೊಂಡೀನಿ. ಸೊ ಇಲ್ಲಿ ಕುಕ್ಕರ್ಗೆ ಎಣ್ಣೆನೂ ಹಾಕಿ ಇಟ್ಟೇನಿ ಬಿಸಿ ಮಾಡೋಕೆ. ನೋಡ್ರಿ, ಈಗ ಎಣ್ಣೆ ಚೆನ್ನಾಗಿ ಬಿಸಿ ಆಗೈತಿ. ಈಗ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಈಗ ನೋಡಿ, ಒಟಾಣಿ ಕಾಳು ಹಾಕ್ಕೊಳಕತ್ತೀನಿ. ಈಗ ರುಬ್ಬಿರುವಂಥ ಮಸಾಲಾನ ಹಾಕ್ಕೊಳ್ಳೋಣ.
ಎಣ್ಣೆ ಹಚ್ಚಿದ್ರೆ ನಡೀತೈತಿ. ಸಾಸ್ವೆ ಎರಡು ಮಿಕ್ಸ್ ಅದನ್ನ ಹಚ್ಚಿದ್ರೆ ನಡೀತೈತಿ.
ಹ್ಞೂ, ಹಾಕಿ ಸ್ನಾನ ಮಾಡಿ.
ಹೇ, ಇದ ಎಣ್ಣೆ ಹಚ್ಚಿದ್ರೆ ಸ್ನಾನ ಮಾಡ್ಕೊ.
ನೋಡ್ರಿ, ಮಸಾಲೆ ಹಾಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಅಂದ್ರೆ ಮಸಾಲದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಲ್ಲ, ಹಾಗಾಗಿ. ಈಗ ಕುದಿಯಾಕಂತೈತಿ. ಈಗ ನೀರು ಆ್ಯಡ್ ಮಾಡ್ಕೊಳಕಂತೀನಿ.
ಸೊ 2.5 ಗ್ಲಾಸ್ ಅಷ್ಟು ಅಕ್ಕಿ ಅಷ್ಟು ನಾನು ಇಲ್ಲಿ ಮಸಾಲ ರೈಸ್ ಮಾಡಕ್ಕಂತೀನಿ. 2.5 ಗ್ಲಾಸ್ ಅಕ್ಕಿಗೆ ಸೊ ಈ ಚರ್ಗಿಯಿಂದ 1.5 ಚರ್ಗಿಯಷ್ಟು ನೀರು ಹಾಕೀನಿ ನೋಡ್ರಿ. ಜಲ್ದಿ ಕುದಿಬೇಕು ಅಂತಂದ್ರೆ ನೋಡ್ರಿ, ಕುಕ್ಕರ್ ಮ್ಯಾಗ ಇದು ಕುಕ್ಕರ್ ಲಿಡ್ಡನ್ನು ಮುಚ್ಚಾಕಂತೀನಿ. ಸೊ ಗ್ಯಾಸ್ ಫ್ಲೇಮ್ನ ಫುಲ್ ಹೈ ಇಟ್ಕೊಂಡಿನಿ ಅಂದ್ರೆ ಜಲ್ದಿ ಕುದಿತೈತಿ. ಆ್ಯಕ್ಚುಲಿ ನಾನು ಒಗ್ಗರಣೆ ಕೊಡ್ಬೇಕಾದ್ರೆ ಸೈಡ್ ನೀರು ಕುದಿಯಕ್ಕೆ ಇಟ್ಕೊಂಡಿರ್ತಿದ್ದೆ, ಬಟ್ ಹಾಲು ಕಾಯಕ್ಕೆ ಇಟ್ಟಿದ್ನಲ್ಲ, ಸೊ ಹಾಗಾಗಿ ಹಂಗೆ ಒಗ್ಗರಣೆ ಕೊಟ್ಟೆ ನೋಡ್ರಿ. ಇದು ನೀರು ಕುದ್ದಿಂದ ಅಕ್ಕಿ ಹಾಕ್ಕೊಂತೀನಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ. ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಅಕ್ಕಿನೂ ತೊಳೆದು ಹಾಕ್ಕೊಂಡಿನಿ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಎರಡು ಸೀಟಿ ಹೊಡೆಸ್ಕೊಳೋಣ. ಮೂರು ಬೇಡ, ಎರಡು ಹೊಡೆಸ್ಕೊಳೋಣ. ನಮ್ಮ ಅರ್ವಿನ ನೋಡ್ರಿ, ಈಗ ಸ್ನಾನ ಆಯಿತು. ಈಗ ಟ್ಯೂಷನ್ಗೆ ಹೋಗ್ತಾನ, ಟ್ಯೂಷನ್ ಐತಿ. ಟ್ಯೂಷನ್ಗೆ ಹೋಗ್ಬಾರಪ್ಪ.
Same to you.
Happy Sankranti.
ನೀನು ಹೇಳಪ್ಪ.
ಹ್ಯಾಪಿ ಸಂಕ್ರಾಂತಿ ಅರ್ವಿನ್. ನಾವು ಇವತ್ತು ಹೇಳ್ರಲ್ಲ ಹ್ಯಾಪಿ ಸಂಕ್ರಾಂತಿ ಅಂತ.
ನಾನೆಲ್ಲ ರೆಡಿಯಾಗಿ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಸಂಕ್ರಾಂತಿ ಫ್ರೆಂಡ್ಸ್.
ಇನ್ನೊಮ್ಮೆ ಮತ್ತೆ ರೆಡಿ ಆಗಿ ಮತ್ತೊಮ್ಮೆ ಹೇಳಕಂತಿ.
ಬಾಯ್.
ಎಸ್ ಫ್ರೆಂಡ್ಸ್, ಈಗ ಕುಕ್ಕರ್ ಸಿಟಿ ಹೊಡಿತ. ಸೊ ಮಸಾಲ ರೈಸ್ ಅಂತೂ ರೆಡಿ ಆಯಿತು. ಸೊ ಸ್ನಾನಕ್ಕೂ ಈಗ ನೀರಿಟ್ಟು ಬಂದೇನಿ. ಅಷ್ಟರೊಳಗೆ ನೀರು ಕಾಯ್ದ್ರೊಳಗೆ ಚಪಾತಿ ಹಿಟ್ಟು ನಾದ್ಕೊಂಡು ಹೋಗೋಣ ಅಂತೇಳಿ ನಾಷ್ಟ ಮಾಡಿಕೊಂಡು ಇನ್ನು ನೆಕ್ಸ್ಟ್ ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಚಪಾತಿ ಮಾಡೋಕ್ಕೆ ಈಗ ಚಪಾತಿ ಹಿಟ್ಟು ನಾದ್ಕೊಂಡಿದ್ದಾಯಿತು. ಸೊ ಅದೊಂದು 10ರಿಂದ ಒಂದು 15 ನಿಮಿಷ ನೆನೆಯಕ್ಕೆ ಬಿಡೋಣ. ಸೊ ಹಸ್ಬೆಂಡನ್ನು ಈಗ ನೋಡ್ರಿ ಇದೆ ಹೆಲ್ಪ್ ಮಾಡಕತ್ತಾರ ಹಂಗೆ. ಮೊಳಕೆ ಕಾಳು ಅಂತ ತೊಗೊಂಬಂದಿವಲ್ಲ, ಸೊ ಅವನ್ನೀಗ ಹುರ್ಕೊಂಡು ಪಲ್ಯ ಮಾಡಕ್ಕಂತಾರ, ಮಡ್ಕೆ ಕಾಳು ಪಲ್ಯ ಆ್ಯಂಡ್ ಬೆಂಡೆಕಾಯಿ ಪಲ್ಯನೂ ಮಾಡ್ತಾರೆ. ನಾನು ಅಷ್ಟರೊಳಗೆ ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡಿ ಚಪಾತಿ ಮಾಡೋಕೆ ಇನ್ನೂ ಎಷ್ಟೊಂದು ಕೆಲಸ ಐತಿ, ಎಷ್ಟೊತ್ತಿಗೆ ಮುಗಿತೈತೆ ಅನ್ನೋ ಗೊತ್ತಿಲ್ಲ ಹಬ್ಬದ ಅಡುಗೆ. ನೋಡೋಣ ಎಷ್ಟೆಷ್ಟು ಗಂಟೆಗೆ ಆಗುತ್ತಂತೆ. ಇವತ್ತು ನೋಡ್ರಿ, ಹಸ್ಬೆಂಡ್ ಸತ್ಯನಾರಾಯಣ ಪೂಜೆ ಮಾಡ್ಯಾರ. ಸೊ ಪ್ರಸಾದ ಮಾಡ್ಕೊಂಡಾರ, ಪ್ರಸಾದ ಮಾಡಿ ಎಡೆ ಹಿಡ್ದಾರ. ಎಸ್ ಫ್ರೆಂಡ್ಸ್, ಈಗ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಸ್ನಾನ ಮಾಡ್ಕೊಂಡು ಬರುವಾಗ ಹಸ್ಬೆಂಡ್ ಬೆಂಡೆಕಾಯಿ ಪಲ್ಯ ಮಾಡೋಕೆ ಬೆಂಡೆಕಾಯಿ ಹುರಿದಿಟ್ಟಾರ. ನಾವು ಒಗ್ಗರಣೆ ಕೊಟ್ಟಿಲ್ಲ, ಒಗ್ಗರಣೆ ಕೊಡಬೇಕು. ಆಲ್ರೆಡಿ ಮಡ್ಕೆ ಕಾಳು ಪಲ್ಯ ಅಂತೂ ಮಾಡಿಟ್ಟಾರ. ಈಗ ನಾಷ್ಟ ಮಾಡಿ ನೆಕ್ಸ್ಟ್ ಕೆಲಸ ಮಾಡೋಣ ಅಂತ. ಮಸಾಲ ರೈಸ್ ಹೆಂಗಾಗೈತೆ ಅಂತ ನೋಡೋಣ ಅಂತ ಬರ್ರಿ. ಈಗ ಎಲ್ಲ ಬಟಾಣಿಕಾಳು ಮ್ಯಾಗ ನಿಂತ ನೋಡ್ರಿ. ಸಖತ್ತಾಗಿ ಆಗೈತಿ ನೋಡೋದಕ್ಕನ. ಟೇಸ್ಟ್ ಮಾಡಿ ನೋಡೋಣ ಈಗ ಬಿಸಿ ಬಿಸಿ ಮಸಾಲ ರೈಸ್. ಘಮ ಘಮ ಅನ್ನಕತೈತಿ ಮಸಾಲ ರೈಸ್. ಸೊ ಬಿಸಿ ಬಿಸಿ ಇದ್ದಾಗ ತಿಂದ್ರೆ ಇನ್ನೂ ಟೇಸ್ಟ್ ಆಗಿರ್ತೈತೆ ಅಂತಂದು ಹೇಳ್ಬೋದು.
ಭಾಳ ಸುಡ್ತೈತೆ ನಂಗೆ ಭಾಳ ಸುಡ್ತೈತಿ.
ಆರ್ಸ್ಕೊಂತೀನಿ.
ಇದ್ರ ಜೊತೆ ಮೊಸರು ಹಾಕ್ತಾ ಇದ್ರೆ ಇನ್ನೂ ಒಳ್ಳೆ ಕಾಂಬಿನೇಷನ್.
ನಮ್ಮ ಮೊಸರು ತರ್ತೇನೆ ಅಂದ್ರೆ ನೀ ನಿನ್ನ ಬ್ಯಾಡ ಅಂದಿಲ್ಲ.
ಬಟ್ ಮಾಡಿಲ್ಲ. ಇನ್ನು ಮ್ಯಾಗ ತೊಗೊಂಬಂದು ಅದು ಮಾಡ್ಕೊಂಡು ತಿಂದು ಇನ್ನೂ ಎಷ್ಟೊಂದು ಅಡುಗೆ ಮಾಡೋದೈತಿ.
12 ಗಂಟೆ.
ಮಸಾಲ ರೈಸನು ಹೀಟು, ಚಪಾತಿನೂ ಹೀಟು, ಎಳ್ಳೋಳ್ಗೆ ಶೇಂಗಾ ಹೋಳ್ಗೆ ಮಾಡಿಲ್ಲ ಅದೂ ಹೀಟು, ಎಲ್ಲ ಹೀಟಿಂದ ಇವತ್ತು.
ಇದ ಮಸಾಲ ರೈಸ.
ಇದನ್ನು ಹೀಟ.
ಹಾಂ, ಮತ್ತೆಲ್ಲ ಇಟ್ಟಿಂದನ.
ಪುದೀನ ಸೊಪ್ಪು ಹಾಕಿರ್ತೀನಿಲ್ಲ. ನೀರು ಜಾಸ್ತಿ ಕುಡೀರಿ ಇವತ್ತ.
ಹ್ಞೂ.
ಅಷ್ಟು ಮಾತಾಡ್ಬೋದಾಗಿತ್ತು ನಾವು.
ಇಷ್ಟು ಭಾಳ ನೀರು ಇತ್ತು.
ಭಾಳ 10, 12 ಭಾಳ ಮನುಷ್ಯ ಎರಡು ಅಲ್ಲಿ ಯಾಕೆ ಅಂದ್ರೆ.
ಚಪಾತಿ ಅಂದ್ರೆ ಜೀವ ಇವರು.
ಇವತ್ತು ಇವತ್ತು ಊಟಕ್ಕೆ ಚಪಾತಿ ಒಂದಾರ ಆತನ ಇನ್ನೇನ?
ಎಲ್ಲ ಮುಗೀತಿ, ಹೊಂಡ ಉಳ್ದದ ಈಗ.
ಇದು ಒಂದಾದ್ರ ಆತನ.
ಇನ್ನೂ ಐತಿ.
ಚಪಾತಿ ಇನ್ನೇನ್ ಮಾಡಕ್ಕೆ?
ಇನ್ನು ಬಜ್ಜಿ ಮಾಡ್ಬೇಕು, ಕೋಸಂಬರಿ ಮಾಡ್ಬೇಕು.
ಬಜ್ಜಿ ಮಾಡ.
ಈಗ ನೋಡ್ರಿ, ಚಪಾತಿ ಮಾಡಾಕಂತೀನಿ. ಹಸ್ಬೆಂಡ್ ಬೆಂಡೆಕಾಯಿ ಪಲ್ಯ ಒಗ್ಗರಣೆ ಕೊಟ್ರೆ ಈಗ ನಂದು ನಾಷ್ಟ ಆಯ್ತು. ಅಮಿತ ನಾಷ್ಟ ಮಾಡಿ ಆಕಿನ ಈಗ ಬಟ್ಟೆ ತೊಳ್ಯಾಕ ಆಕಿಗೆ ಹೇಳಿನಿ, ಈಗ ತೊಳ್ಯಾಕಂತವ ಬಟ್ಟೆ ತೊಳೆದತಿ.
ಚಪಾತಿ ಮಾಡ್ತೀನಿ ಅಂತ ಹೇಳಕತ್ತಿದ್ಲು.
ಚಪಾತಿ ಮಾಡ್ತೀನಿ ಅಂತ ಅವಾಗ ಅದು ಚಪಾತಿ ಅಂದ್ರೆ ಪೂರ ಆಕಿನ ಚಪಾತಿ ಮಾಡೋದಲ್ಲ, ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಡೋದಕ್ಕಿದು ಅದನ್ನ ಮಾಡಿಕೊಡ್ತೀನಿ ಅಂದ್ಲ.
ಚಪಾತಿ ಯಾಕೆ ಮಾಡ್ತೀನಿ ಅಂದಳಲ್ಲ.
ಅದಕ್ಕೆ ಬಡ ಬಡ ಸ್ನಾನ ಮಾಡ್ಕೊಂಡು ಬಟ್ಟೆ ತೊಳೆದ್ ಬಾ, ನಿನ್ನ ಮಾಡಕಂತ ಅಂತಂದ್ ಹೇಳಿದ್ವಿ.
ಹ್ಮ್
ಅರಿವೇನ್ ಬಾಳಿಲ್ಲ, ದಿನ ಹಾಕೋನು ಅಷ್ಟ ಅದು ಕರೆಕ್ಟ್ ಅನ್ಸರಿ.
ಹ್ಮ್ ಹ್ಮ್ ಹ್ಮ್
ನೀನ್ ಪದರ್ ಬಿಚ್ಚವನ ಅಷ್ಟ. ಕೈಲೇ ಒಣಸ್ಬೇಕು, ಇಲ್ಲ ಹರ್ದ ಬಿಡ್ತೀನಿ ನಾನು ಬಿಚ್ಚ.
ಏ, ನಂಗೆ ಕೈಗೆ ಬಳಸಕ್ಕಾಗಲ್ಲ.
ಓಹೋ, ಪಟಕ್ನ ಒಳಸ್ ಹಾಕ್ಬೇಕು.
ಹ್ಮ್ ಹ್ಮ್
ಹೊತ್ತಸ್ಬೇಡ.
ಈಗ ನೋಡ ನೋಡು.
ಸಾಕು. ದಂಡಿ ದಂಡಿ ಇದು ಮಾಡ, ನಡಕ ಜಲ್ದಿ ಬೇಯ್ತವ, ದಂಡಿ ಬೇಸ. ನೀ ಯಾ ಎಣ್ಣೆ ಹಚ್ಕೊಂಡು ಅಲ್ಲದ
ಹಾ, ಶಶಿ ಹೇಳಿ.
ಮಚ್ಚೈತಿ. ಮತ್ ಸುಮ್ಮನೆ ಯಾಕೆ ಎಳ್ಳು ನೀನ್ ತೆಗಿಸಿ ಹಿಡಿಸಿದಿ? ಹಾ, ಇಷ್ಟ ಎಳ್ಳು ವೇಸ್ಟ್ ಆದ್ವಿ.
ತಿನ್ನಾಕ ಬರ್ತಾಳ, ವೇಸ್ಟ್ ಆಗೋದಿಲ್ಲ.
ಇನ್ನೊಂದ್ ಎರಡು ಹೋಳಿಗೆ ಕಿದ್ದಿಲ್ಲ ಅದ್ರಾಗ.
ಈಗ ಮಾಡಲ್ಲ.
ನೀನು ಬಾರಿ ಬಿಡು. ಈಗ ಮಾಡಕ್ ಹಾಕಿದ್ದಕ್ಕೆ ನಿನಗ
ಆಗುಲ್ಲನ?
ಎಳ್ಳೆಣ್ಣೆ ಸಾಸ್ವಿನ ಹಚ್ಕೊಂಡ್ರ ಆತಂತಂದ್ ಹೇಳಿದೆ ಅಂದ್ರೆ ಅಷ್ಟ್ ತೆಗಿತಿದ್ದಿಲ್ಲ ನಾನು.
ಸೊ ನೋಡ್ರಿ, ನಿನ್ನೆ ನಂದು ಇವತ್ತು ಸಂಕ್ರಾಂತಿ ಹಬ್ಬ ಅಲ್ಲ, ಮೈಗೆ ಎಳ್ಳು ಹಚ್ಕೊಂಡು ಸ್ನಾನ ಮಾಡ್ತಾರ. ಸೊ ಅದನ್ನ ಪೌಡ್ರ್ ಮಾಡ್ಬೇಕಿತ್ತು. ಬೆಳಗ್ಗೆನ ಪೌಡ್ರ್ ಮಾಡಿ ಸ್ನಾನ ಮಾಡುವಾಗ ಹಚ್ಕೊಂಡ್ರಾಯ್ತು ಅಂತೇಳಿ ಹಂಗ ಇಟ್ಟಿದ್ದೆ. ಸೊ ಎಲ್ಲರೂ ಎಳ್ಳೆಣ್ಣೆ ಸಾಸಿವೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬಿಡ್ತಾರೆ ನೋಡ್ರಿ. ಮತ್ತೆ ನನಗೆ ಒಬ್ಬಾಕಿಗೆ ಏನಾದ್ರು ಮಿಕ್ಸಿ ಮಾಡ್ಲಿ ಅಂತ ನಾನು ಮಾಡಿಲ್ಲ, ನಾನು ಅದನ್ನ ಹಚ್ಕೊಂಡು ಸ್ನಾನ ಮಾಡಿದೆ. ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಹಚ್ಕೊಂಡು ಯಾಕೆ ಸ್ನಾನ ಮಾಡ್ತಾರ?
ಬಿಸಿಲು ಜಾಸ್ತಿ ಆಗುತ್ತಲ್ಲ, ಇನ್ನ ಎಳ್ಳು ತಂಪು, ಸಾಸಿವೆ ಎಣ್ಣೆ ಹೀಟು, ಸಮತೋಲನ ಇರ್ಲಿ ಅಂತ ಎರಡು ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಂತಾರ.
ಅಂದಾಗ
ಅಮಾವಾಸ್ಯೆಗೆ ಎಳ್ಳು ಕಾಳಷ್ಟು ಬಿಸಿಲು ಬಲಿತೈತಲ್ಲ, ಆ ವಾತಾವರಣಕ್ಕೆ ಅನುಕೂಲ ಅಂತೇಳಿ ಎಳ್ಳನ್ನು ತಿಂತಾರ. ಎಲುಬುಗಳಿಗೆ, ಸಂದುಗಳಿಗೆ ಎಣ್ಣೆ ಆಯಿಲ್ ಹೋಲಿ ಸವಕಳಿ ಬರಬಾರ್ದು ಅಂತೇಳಿ ಅವನು ಎಳ್ಳು ಎಣ್ಣೆ ಮತ್ತು ಎಳ್ಳನ್ನು ತಿಂತಾರೆ ಈಗ.
ನೀವು ಉಲ್ಟಾ ಹೇಳಕತ್ತಿ ನೋಡ.
ಏನಿಲ್ಲ.
ಎಳ್ಳು ಮೈ ಹಚ್ಕೊಂಡ್ ಯಾಕೆ ಸ್ನಾನ ಮಾಡ್ತಾರ, ಈ ಟೈಮ್ನಾಗ ಯಾಕೆ ಎಳ್ಳು ಹೋಳ್ಗಿ ಶೇಂಗಾ ಹೋಳ್ಗಿ ಯಾಕೆ ಮಾಡ್ತಾರ ಅಂತಂದ್ರ, ಈಗ ಥಂಡಿ ಬಿಟ್ಟಿರ್ತೈತಿಲ್ಲ, ಮೈ ಎಲ್ಲ ಬಿರ್ಸ ಆಗಿರ್ತೈತೆ, ಸ್ಕಿನ್ ಎಲ್ಲ ಡ್ರೈ ಆಗಿರ್ತೈತಿ.
ಮೈ ಬಿರುಸಾಗಿರ್ತದಲ್ಲ, ಹ್ಮ್ ಹ್ಮ್ ಹೌದಾ?
ಅದಕ್ಕೆ ಸ್ಕಿನ್ ಮಾಯ್ಶ್ಚರ್ ಆಗ್ಲಿ ಅಂತಂದು ಎಳ್ಳು ಮತ್ತ ಅರಿಶಿನ ಮೈಗೆ ಹಚ್ಕೊಂಡು ಸ್ನಾನ ಮಾಡ್ತಾರ.
ಅದು ಒಳ್ಳ ಎಳ್ಳು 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 ತಂಪು.
ಥಂಡಿ ದಿನಕ್ಕೆ ಒಟ್ಟ. ಇನ್ ಮ್ಯಾಗ ಸಣ್ಣಗ ಬಿಸಿಲು ಬರ್ತ ಬಿಡು.
ಹ್ಮ್
ಆದ್ರ ಬ್ಯಾಸಗಿ ದಿನದಾಗ ಯುಗಾದಿ ಬರ್ತೈತಿಲ್ಲ, ಅವಾಗ ಬೇವ್ ಹಚ್ಕೊಂಡ್ ಬೇವ್ ನೀರ್ ಸ್ನಾನ ಮಾಡ್ತಾರ.
ಹ್ಮ್ ಬೇವಿನ ನೀರು ಅಂದ್ರೆ ವೈರಸ್.
ವೈರಸ್ ಹೋಗ್ಲಿ ಅಂತ, ಬ್ಯಾಸಗಿದಿಂದ ವೈರಸ್ ಜಾಸ್ತಿ ಅಂತ ಹೇಳಿ.
ಹ್ಮ್
ಒಬ್ಬೊಬ್ರು ಒಂದೊಂದ್ ರೀತಿ ಹೇಳ್ತಾರ ನೋಡ್ರಿ.
ಹ್ಮ್ ಹೆಂಗ್ ಮಾಡಿದ್ವಿ ಅದನ್ನ?
ನೋಡ್ರಿ, ಅಪ್ಪ ಮಗಳು ಫುಲ್ ಜೋರ್ ಚಪಾತಿ ಮಾಡಾಕಂತಾರ.
ಹ್ಮ್
ನನ್ ಮಾಡಾಕನ ಕೊಡುವಳ ಅನ್ವಿತಾ. ಬಡ ಬಡ ಬಟ್ಟೆ ತೊಳ್ದು ಹಾಕಿ ಸ್ನಾನ ಮಾಡಿ ನಾ ಮಾಡ್ತೀನಿ ಮಮ್ಮಿ ಅಂತಂದು ಅಗಾಲಿದ್ದ ಗಂಟು ಬೀಳಾಕಂತಿದ್ಲು. ಸೊ ಲಾಸ್ಟಿಗೆ ಈಗ ಒಂದ್ ಎರಡು ಚಪಾತಿ ಬಿಟ್ಟು ಕೊಟ್ಟಿನಿ ನೋಡ್ರಿ. ಹೆಂಗ್ ಮಾಡ್ಯಾಳ?
ಹ್ಮ್ ನಕಾಶ್ ಬಾತ್ರೂಮ್ ನಕಾಶ್ ಐತೆ.
ಬಾರ್ದಾಗ
ಅದಲ್ಲೇ.
ಒಂದೊಂದ್ ದೇಶದ ಒಂದ್ ನಕಾಶೆ ಮಾಡಕತ್ತಾಳ ಅನ್ವಿತಾ ಈಗ ಚಪಾತಿ.
ಈಗ ಒಂದು ಪಾಕಿಸ್ತಾನ ಮಾಡ್ಬಿಡವ.
ಹ್ಮ್.
ಇದು ಚೀನಾ, ಚೀನಾ ಐತಿ ಚೀನಾ.
ಈಗಿನ ಜೊತೆ ಚೀರೆ ನೋಡ್, ನನ್ ಗಂಟ್ಲು ಬಾದ ಆತ.
ಚೀನಾ, ಇದು ಚೀನಾ ಐತಿ ಚೀನಾ.
ಚೀನಾ. ಸೊ ನಾನೀಗ ನೆಕ್ಸ್ಟ್ ಬಜ್ಜಿ ಮಾಡ್ತೀನಿ ಈಗ. ಫುಲ್ ಅನ್ವಿತಾ ಅಂಕರ್ ಫುಲ್ ಇಂಟ್ರೆಸ್ಟ್ ಬಂದೈತಿ ಈಗ ಚಪಾತಿ ಮಾಡಾಕ.
ಹಮ್ ಚೌಕ್ ನೋಡ್ರಿ, ಚೌಕ ಇದೆ. ಹೌದಲ್ಲ?
ಚೌಕ ಮಾಡ್ಯಾಳ.
ರೌಂಡ್ ಮಾಡಿಲ್ಲ.
ಒಟ್ ಅಂತೂ ಇಂತೂ ಅಡಿಗೆ ಮಾಡಾಕಂತೂ ಕಲ್ಯಾಕತ್ತಾಳ ಅನ್ವಿತಾ ಈಗ. ಪೂರ ಪರ್ಫೆಕ್ಟ್ ಆಗಿ ಚಪಾತಿ ಮಾಡಕ್ ಕಲತ್ತಿಂದ ಆಗಿನ ಪೂರಾ ಅಡಿಗೆ ಮಾಡ್ಲಿಲ್ಲ ಅಂದ್ರ ಅವಾಗ ಐತಿ.
ಮಾಡ್ತಾಳ.
ಅವ ಇದೇ ಇಂಟ್ರೆಸ್ಟ್ ಇಲ್ಲಿ ಮಾಡ್ಬೇಕಲ್ಲ.
ಏ, ಅವಾಗ ಇಂಟ್ರೆಸ್ಟ್ ಬರುತ್ತ, ಮಾಡ್ತಾಳ, ಮಾಡಿ ಸ್ಕೂಲ್ ಹೋಗ್ತಾಳ.
ಅವ ಒಲ್ಲೆ ಅನ್ನೋಂಗಿಲ್ಲಕ್ಕಿ.
ಏ, ಸ್ಕೂಲ್ ಹೋಗ್ತಾಳ ಆಕಿ, ಮಾಡಿಟ್ಟ ನಮ್ಗೆ ಇಬ್ರಿಗೆ ಅಡಿಗೆ ಮಾಡಿಟ್ಟ.
ನೋಡಿದ್ ರೌಂಡ್ ಆಗೈತಿ.
ರೌಂಡ್ ಆಗೈತವ.
ಎಲ್ಲಿ? ಹಂಗ ಮಾಡಕ್ ಇವಾಗ ನೋಡ್ ರೌಂಡಾಗ.
ಸಾಕಳ, ಆಯ್ತು ಬಿಡು.
ಟೈಮ್ 12 ಗಂಟೆ ಆತ.
ತಗೋ.
ರೆಡಿ ಆಗಿ ಎಲ್ಲಾ ಮನೆ ಹತ್ತಿಟ್ಟು ಕ್ಲೀನ್ ಮಾಡಿ ಬಾಂಡೆ ತೊಳೆದು ಹೋಗುತ್ಲೆ ಯಾವ ಹೋಗ್ತಾನ.
ಸಾಕು.
ಸೊ ಈಗ ನೋಡ್ರಿ, ಚಪಾತಿ ಮಾಡಿದ್ದಾಯ್ತು. ಸೊ ಈಗ ಒಂದು ಸ್ವಲ್ಪ ಬಜ್ಜಿ ಮಾಡೋಣ ಅಂತಂದು ಬಜ್ಜಿಗೆಲ್ಲ ಉಳ್ಳಾಗಡ್ಡಿ ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೆ. ಗುಂಡು ಬಜ್ಜಿ ಮಾಡ್ತೀನಿ. ಮಿರ್ಚಿ ಬಜ್ಜಿ ಮಾಡೋದು ಆಕ್ಚುಲಿ ಮೆಣಸಿನ್ಕಾಯಿ ಇದ್ದು, ಬಟ್
ಫೇವ್ರೇಟ್ ಇದು.
ಸೊ ಎಲ್ಲರಿಗೂ ಮಿರ್ಚಿ ಬಜ್ಜಿಗಿಂತ ಗುಂಡು ಬಜ್ಜಿ ಇಷ್ಟ ಫ್ರೆಂಡ್ಸ್ ಮನ್ಯಾಗ. ಹಂಗಾಗಿ ಗುಂಡು ಬಜ್ಜಿನ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂತೇಳಿ. ನೋಡ್, ಬಾಂಡೆ ಹಚ್ಚು, ನೀ ಬಾಂಡೆ ಹಚ್ಚಿ ಅವ್ನು ತಿನ್ನೆ ಗೇಸ್ ಬಾಂಡೆ ಕುಳಿ ಬಾ, ಲೇಟ್ ಆಗುತ್ತೆ ಒಂದಕ್ಕೊಂದು. ಈಗ 12 ಗಂಟೆ ಆಯ್ತು ನೋಡ್ರಿ.
ನಾನು ಅದು ಬ್ರೌನ್ ಕಲರ್ ಲಂಗ ಧೋನಿ ಲಂಗ ಐತ್ ನೋಡ, ಅದನ್ನ ಹಾಕೋತೀನಿ.
ಯಾರು ಹಾಕೊಂಡ ಈ ಕಡೆ ಡಿಸೈಡ್ ಮಾಡೋನು, ಡ್ರೆಸ್ ಯಾವ್ದು ಹಾಕೋಣ ಅಂತೇಳಿ ಮೊದಲ ಕೆಲಸ ಮುಗಿಸ್ಕೊಳೋಣ. ಸೊ ಬಜ್ಜಿ ಮಾಡಕ್ ನೋಡ್ರಿ, ಬಜ್ಜಿ ಹಿಟ್ಟಿನ ಬ್ಯಾಟರ್ನ ಕಲಸಿಟ್ಟಿನಿ. ಆ್ಯಂಡ್ ಇಲ್ಲಿ ಸಂಡ್ಗಿ ಕರಿನು ಅಂತಂದು ಎಣ್ಣೆನೂ ಕಾಯಕ್ಕೆ ಇಟ್ಟಿನಿ. ಚೆನ್ನಾಗಿ ಕಾದೈತಿ ಈಗ.
ಆಲ್ರೆಡಿ ನಾ ಬ್ಯಾಟಿಂಗ್ ಮಾಡಾಕತ್ತೇನೆ ಫ್ರೆಂಡ್ಸ್.
ಒಂದು ಕರ್ದೇವಿ ಆಗಲಿ, ಒಂದು ಟೇಸ್ಟ್ ಮಾಡಕ್ಕಂತ ಅಂದ್ರೆ ಏನು ಬಿಸಿ ಆಗೈತೆ ಇಲ್ಲ ಅಂತಂದು ಚೆಕ್ ಮಾಡಿದ್ವಿ. ಸೊ ನೋಡ್ರಿ, ಸಣ್ಣ ಸಣ್ಣ ಮಿನಿ ಹಪ್ಪಳ. ಎಣ್ಣೆ ಅಂಕರ್ ಭಯಂಕರ ಕಾದೈತಿ ಈಗ.
ಕಣ್ಣ ತೆಗಿ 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 ತೆಗಿ, ಕರಗಕ್ಕೋ.
ಒಂದ್ ಬಿಗ್ ತಳಗ್.
ನಮ್ಮ ಅರವಿಂದ್ ನೋಡಿನ ಇವಕ ಗಂಟು ಬೀಳ್ತಾನ.
ಕೊಡ್ಬಾರ್ದ.
ಯಾಕಪ್ಪ, ಅವ್ನ ಫೇವ್ರೇಟ್ ಯಾಕೆ ಕೊಡಬಾರ್ದು?
ತಿನ್ಬಾರ್ದು, ಭಾಳ ಕರ್ದು.
ಕರ್ದಿದ್ದು ಭಾಳ ತಿನ್ಬಾರ್ದು ಅಂತ ನಿಮ್ಮ ಪಪ್ಪ.
ನನ್ನ ಫೇವ್ರೇಟ್ ಇವು Design design.
ಅಷ್ಟು ಹಾಕ್ಬೇಡ. ಯಾರು ನಿಲ್ಲಿಸಿ ಬಿದ್ದು ನೋಡುದ ಕಾಲಿಗೆ.
ಇಕ್ಕಟ್ಟನ ಮಾಡ್ತಿದ್ದೆ, ಮತ್ತು ಬಜ್ಜಿ ಮಾಡಿಂದ ಏನು ಹೊಲಸಾಗ್ಬಿಡ್ತೈತೆ, ಅದಕ್ಕೆ ಮೊದ್ಲು ಇವನ್ನ ಮಾಡೋಣ ಅಂತಂದು.
ತೆಗಿ ಒಂದು ಮೊದಲು ನೀನು.
ಸೊ ಈಗ ಪಾಪಡಿ ಎಲ್ಲ ಕರ್ದಿದ್ದೈತೆ ನೋಡ್ರಿ. ನೆಕ್ಸ್ಟ್ ಈಗ ಬಜ್ಜಿ ಕರಿನ್ ಬರ್ರಿ. ನೋಡ್ರಿ, ಇಲ್ಲಿ ಏನೋ ಚಮಚೆಲಿ ಹಾಕ್ತಾರಂತ ಬಜ್ಜಿ ಹಸ್ಬೆಂಡ್. ಗುಂಡಿಗೆ ಬೀಳಲವು, ಹಂಗ ಹಂಗೆ ಬೀಳ್ತಾವು.
ಇಲ್ಲ. ಹೌದು, ಹಂಗೆ ಬೇಕು ಮತ್ತೆ ಗುಂಡಗುಲ್ಲ.
ಸೊ ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಬಜ್ಜಿ ಹಾಕು ಟ್ರಿಕ್ಸ್ ಹೇಳ್ಕೊಟ್ರ, ಚಮಚಲಿ ಹಾಕಂತಂದು. ಸೊ ಚಮಚಲಿ ಹಾಕಕಂತೀನಿ ಈಗ. ಚಲೋನ ಬಂದ ನೋಡ್ರಿ, ಚಮಚಲಿನೂ ಹಾಕ್ಬೋದು ಬಜ್ಜಿ.
ಸ್ಪೂನಲ್ಲಿ ಹಾಕಿದ್ದು ಬಜ್ಜಿ ನೋಡ್ರಿ ಇವು. ಚಲೋ ಬಂದಿದ್ದಾವೆ.
ಸ್ಪೂನ್ಲಿ.
ಕೈಲಿ ಹಾಕಿದ್ನಲ್ಲ, ಹಿಟ್ಟೆಲ್ಲ ಕೈಗೆ ಅಂಟ್ಕೊಂಡತ್ತ.
ಕೈಲಿ. ಅಂದ್ರೆ ಅದು ಒಮ್ಮೊಮ್ಮೆ ಅಲ್ಲಿ ಎಣ್ಣೆ ಕೈಗೆ ಸಿಡಿತೈತಲ್ಲ, ಅದಕ್ಕೆ ಸ್ಪೂನಲ್ಲಿ ಹಾಕ್ಬೇಕಂದೆ.
ನೋಡ್ರಿ ಹೆಂಗಿದೆ ಬಂದವು.
ಬಜ್ಜಿ ಮಾಡೋದಾತ್ ನೋಡ್ರಿ ಫ್ರೆಂಡ್ಸ್. ಸೊ ಇಷ್ಟು ಮಾಡೈತಿ, ಭಾಳ ಏನು ಮಾಡಿಲ್ಲ, ಸ್ವಲ್ಪ ಮಾಡೈತಿ.
ಹೋಳ್ಗಿ ತೊಂಬರ್ಲೆ.
ಏನು ಏನು ತೊಂಬರ್ತೀನಿ?
ಹಾಳಿ ಸಜ್ಜಿ ರೊಟ್ಟಿ ಅವನ್ನ.
ತೊಂಬೋಗ್ ಜಲ್ದಿ ಮತ್ತೆ.
ಮತ್ತೆ ಇನ್ನೂ ಯಾವ ರೆಡಿ ಇರ್ತೀರಿ?
ಈಗ ಆಯ್ತಲ್ಲ, ಅಡಿಗೆ ಮಾಡೋದು ಆಯ್ತಲ್ಲ.
ಪಪ್ಪ, ಸಜ್ಜಿ ರೊಟ್ಟಿ.
ಹ್ಞೂ, ಆಯ್ತು.
ಸೊ ನೋಡ್ರಿ, ಈಗ ಲಾಸ್ಟ್ ಕೋಸಂಬರಿ ಮಾಡಕ್ಕಂತೀನಿ. ಬೇಳೆನೂ ಚೆನ್ನಾಗಿ ನೆಂದಿದ್ದು. ಸೊ ಅರ್ಧ ರುಬ್ಕೊಂಡಿನಿ ಹಸಿಮೆಣ್ಸಿನ್ಕಾಯಿ ಹಾಕಿ.
ಬಂದಾಕತಿ.
ಸೊ ಇದಕ್ಕೀಗ ಉಳ್ಳಾಗಡ್ಡಿ ಮತ್ತು ಎಲ್ಲ ಕಟ್ ಮಾಡ್ಕೊಂಡಿನಿ, ಕ್ಯಾರೆಟ್ ತುರ್ಕೊಂಡಿನಿ. ಹಾಂ, ಅದಾವನ್ನ ಏನು ಮಾಡಿ ನೋಡಿ ಡಬ್ಬ್ಯಾಗ ಮೇಲೆ. ಸೊ ಇದಕ್ಕೆ ಉಪ್ಪೊಂದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಕೋಸಂಬರಿ ರೆಡಿ ಆಗತ್ತಾ.
ಪಪ್ಪ, ಕಪ್ಪುನು ಒಯ್ವೆ.
ಎಲ್ಲೇ ಏಸದವ ಮತ್ತು ಹೊಳ ಅದ್ರಾಗ ಇಡ್ತೀರ ಬ್ಯಾಡನ?
ಕಪ್ಪೆ ಕಪ್ಪೇನಾ?
ತರ್ಲಾರ್ದ್ರ ಗತೆ ಎಷ್ಟೊತ್ತ ನಾಟಕ ಮಾಡಿದ್ರು ನೋಡ್ರಿ. ಸಜ್ಜಿ ರೊಟ್ಟಿ ತಗೋ, ನಾ ಹೇಳಿನಿಲ್ಲ ಆಗಲೇ.
ಎಷ್ಟದಾವ?
10.
ನೀ ಕೊಡೋ ರಿಯಾಕ್ಷನ್ ನೋಡಿ ನಾ ಹೇಳಿದೆ, ನೀ ತಗೊಂಬಂದ್ ಎಲ್ಲೇ ತೆಗೆದಿಟ್ಟಿ ಸಜ್ಜಿ ರೊಟ್ಟಿ ಅಂತಂದು.
ಹ್ಞೂ, ಸರಿ, ಮುಟ್ಬಿಡ ನೀ.
ಯಪ್ಪ, ಎಷ್ಟದಾವ?
ತೋರ್ಸ.
10 10 10.
10 ಅದಾವ.
ಎಷ್ಟು?
ನಾ ಹಂಗಾರೆ ತಿನ್ನೋದಿಲ್ಲ ಇವನ್ನ.
ಯಾಕಪ್ಪ?
ಅದು ಗರ್ಮಿದು ಭಾಳ.
ಮಿಸ್ಟೇಟ್.
ಹ್ಞೂ
ಫುಲ್ ಕಲರ್ ಹಾಕಿ ಮಷಿನ್ ಎಲ್ಲ ಮಾಡಿರ್ತಾರ, ಅದಕ್ಕೆ ಹಿಂಗದ.
ಹ್ಞೂ
ನಾ ಮಕ್ಕೊಂಡಿ.
ನಂಗ ಒಂದು ಸುಳ್ಳು ಹೇಳಿದೆ, ಇಲ್ಲ ತಂದಿಲ್ಲ, ಈಗ ತರ್ಬೇಕಂತೇಳಿ.
ಮಮ್ಮಿ, ಡಿಕ್ಕ್ಯಾಗಿಟ್ಟ.
ಡಿಕ್ಯಾಗಿಟ್ಟಿ, ಡಿಕ್ಯಾಗ ಹಿಡಿಯಲ್ಲ ಅವು, ಮುರ್ದ ಹೊಕ್ಕವು. ಎಸ್ ಫ್ರೆಂಡ್ಸ್, ಫೈನಲಿ ಇವಾಗ ಮುಗೀತು ನೋಡ್ರಿ ಎಲ್ಲ ಅಡುಗೆ ಮಾಡೋದು, ಹಬ್ಬದ ಅಡುಗೆ, ಸಂಕ್ರಾಂತಿ ಹಬ್ಬದ್ದು. ಸೊ ಚಪಾತಿ ಮಾಡಿದ್ವಿ ಆ್ಯಂಡ್ ಬಜ್ಜಿ ಮಾಡೈತಿ. ಇಲ್ಲಿ ಸಂಡ್ಗಿ ಪಾಪಡೆ ಕರ್ದೈತಿ. ಇದು ಒಂದು ಮೆಂತ್ಯ ಸೊಪ್ಪು ರೊಟ್ಟಿ ಜೋಡಿ ಚಪಾತಿ ಜೋಡಿ ತಿನ್ನಕ. ಸೊ ಇದು ಕೋಸಂಬರಿ, ಇದು ಮೊಳಕೆ ಕಾಳು ಪಲ್ಯ, ಇದು ಬಂದು ಬೆಂಡೆಕಾಯಿ ಪಲ್ಯ. ಸೊ ಇದು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಸಾಲ ರೈಸ್ ಮಾಡಿದ್ದು. ಇದು ಇವತ್ತು ಹಸ್ಬೆಂಡು ಹುಣ್ಣಿಮೆ ಸತ್ಯನಾರಾಯಣ ಪೂಜೆ ಮಾಡ್ಯಾರ. ಸೊ ಬೆಳಗ್ಗೆ ಮಾಡಿದ್ದು ದೇವ್ರ ಪ್ರಸಾದಕ್ಕೆ ಅಂತಂದು. ಆ್ಯಂಡ್ ಸಜ್ಜಿ ರೊಟ್ಟಿ ನೋಡ್ರಿ, ಒಂದು 10 ಸಜ್ಜಿ ರೊಟ್ಟಿ ತೊಗೊಂಬಂದಾರ. ನೋಡ್ತಾ ಇರ್ಬೋದು ಸಜ್ಜಿ ರೊಟ್ಟಿ. ಸೊ ಇದಿಷ್ಟು ನಮ್ಮ ಹಬ್ಬದ ಅಡುಗೆ ನೋಡ್ರಿ. ಆ್ಯಂಡ್ ನಿನ್ನೆನ ಸೊ ಇಲ್ಲಿ ಎಳ್ಳು ಹೋಳಿಗೆ ಅಂತ ಮಾಡಿ ಇಟ್ಟೈತಿ. ಇನ್ನು ಇವನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು ನೋಡ್ರಿ.
ಹಾಕಿದಿ ಎಲ್ಲ ರೆಡಿ ಮಾಡಿದಿ?
ಈಗ ಮಾಡಕಂತೀನಿ ನೋಡು.
ಜಲ್ದಿ ಜಲ್ದಿ ಯಾಕೆ ಹೊತ್ತಾದ ಈಗ 1:30 ಆತು.
ದೊಡ್ಡ ಡಬ್ಬಿ ತಗೋಬೇಕಿತ್ತನ? ಹಾಂ, ಅಷ್ಟು ತಗೋ, ಸ್ವಲ್ಪ ತಗೊಂತೀನಿ ಸರಿಗೆ.
ಬೇಸರ ತಗೋ, ನೀವು ತಿನ್ನುವರ, ನಾ ಏನ್ ಭಾಳ ತಿನ್ನೋದಿಲ್ಲ.
ಯಾಕೆ ನೀ ತಿನ್ನಲ್ಲನ? ಯಾಕೆ ನೀ ತಿನ್ನಲ್ಲನ? ಇದು ಬದಾ ಬೇಸ್ ಹಿಡಿತದ ತಗೊಂಡ್
ಮತ್ತು ಅದಕ್ಕೆ ಅವನ ಸಣ್ಣ ಇವನ್ ತೆಗಿ ಅಂತ ಹೇಳಿದೆ. ಹೋಳ್ಗಿ ಹೋಳ್ಗಿ ತೆಗಿ ಅವನ್ನ, ಹೋಳ್ಗಿ ತೆಗಿ.
ಸಾಕ. ಹಾ, ಹೋಳಿಗೆ ತೆಗೆದು ಇದು ಡಬ್ಬಿ ತಮ್ಮ ಸಡಿಗೆ ಏನು?
ಬಿಡ, ಇರ್ಲಿ ಬಿಡು. ಹಾಂ, ಬಿಡು, ಇರ್ಲಿ ಬಿಡು ಹಾಗಾರ.
ಬೇಡ.
ಅಷ್ಟೇ ಇರ್ಲಿ ಬಿಡು.
ಇದು ಮಾಡೋದೊಂದು, ಇವನ್ನೆಲ್ಲ ಕೈ ಹೆಂಗ್ ಕಟ್ಕೋಬೇಕು ಅನ್ನೋದು ಅದೊಂದು ತಲೆ ಬಿಸಿ.
ಹೌದು, ಹ್ಞೂ, ಬಿಡು ಸಾಕು.
ಎದ್ರಾಗ ಏನ್ ಇಟ್ಕೊಳೋದು ಅಂತಂದು.
ತಗೋ.
ಒಂದಂತೂ ಕರೆಕ್ಟ್ ಆಯ್ತು. ಒಂದು ಚಪಾತಿ, ಚಪಾತಿ ಇಲ್ಲ.
ಚಪಾತಿ ಇಡು.
ಇನ್ನೊಂದು ಕವರ್ ಬೇಕು ಬಜ್ಜಿಗೆ. ಎಷ್ಟು ತಗೋ ಚಪಾತಿ?
ಒಂದು 10 12 ತಗೋ.
ಹಾಕೋ, 10 12 ತಗೋಲೆ. ಯಾವಾರ ಡ್ರೆಸ್ ಹಾಕೋರವ? ನಾ ಈಗ ಇಲ್ಲಿ ಬಿಸಿ ಅದೀನಿ ಈಗ. ಸಾಕಲ್ಲ? ಕರು, ನೀನು ರೆಡಿ ಆಗಮ್ಮ, ಟೈಮ್ ಆತ.
ಹೋಗಿ ಇಳಿಸಿ ಬರಲಿ ಅವ್ರನ್ನ?
ಯಾರನ್ನ?
ಅರವಿಂದನ್ನ, ಬುಳ್ಳಪ್ಪನ.
ಇದು ಕೋಸಂಬರಿ ಹಾಕ್ಲೆ?
ಹಾಕ.
ಕೋಸಂಬರಿ ಯಾರು ತಿನ್ನೋದಿಲ್ಲ, ಜಾಸ್ತಿ ಹಾಕಿದ್ರು.
ಎಲ್ಲ ಹಾಕ.
ಕೋಸಂಬರಿ. ಸಾಕನ?
ಹ್ಞೂ, ಸಾಕ, ಇನ್ನಟ್ ಹಾಕ.
ಬಡ ಬಡ ರೆಡಿ ಆಗ್ರಿ ಅರವಿಂದ್, ಕೈಕಾಲ್ ಮುಖ ತಕ್ಕೊಂಡು. ಅಯ್ಯೋ, ಮುಚ್ಚೆ ತೆಗ್ದ ನೋಡು, ಮುಚ್ಚಿಟ್ಟಿನೇ ತೆಗೆದಿಟ್ಟೆ ನಾನು. ಹಾ, ಹಂಗ ಇಟ್ಟಿದ್ದೆ ನಾನು. ಹೆಂಗ ಮಾಡ್ತಾರೆ ಇವರು? ನೀರಿನ ಬಾಟಲ್ ಎದ್ರಾಗ ಇಡೋದು?
ಇದ್ರಾಗ ಇಟ್ಕೊಂಡು ಹೋಗುನು.
ಹ್ಮ್.
ಇದ್ರಾಗ.
ಒಂದನ ಎಸ್?
ಎರಡು.
ಹಂಗಾರೆ ನೀರಿನ ಬಾಟಲಿಗೆ ಇಲ್ಲಿ ಜಾಗ ಐತ್ ನೋಡಿ, ಈ ಕಡೆ ಒಂದು, ಈ ಕಡೆ ಒಂದು. ಇವನ್ನ
ಇಡು ಅದ್ರಾಗ. ಆತ.
ಮತ್ತೇನು ರೊಟ್ಟಿ?
ಫಿನಿಶ್. ತಗೋ, ರೊಟ್ಟಿ ಇಡು. ಅದು ಮುರಿತಾವ, ಕೈ ಹಿಡ್ಕೋಬೇಕು ಅದಕ್ಕೆ.
ಸೊ ಓಕೆ ಫ್ರೆಂಡ್ಸ್, ಈಗ ಬ್ಯಾಗ್ ಅಂತೂ ಪ್ಯಾಕ್ ಮಾಡ್ಕೊಂಡು ಎದೈತಿ ನೋಡ್ರಿ. ಹಂಗೆ ಬಡ ಬಡ ಕಿಚನ್ ಕ್ಲೀನ್ ಮಾಡ್ಕೊಂಡ್ರೆ, ಸೊ ಅಲ್ಲಿದ್ದಲ್ಲೇ ಬಿಟ್ಟು ಹೋಗಕ್ಕೆ ನನ್ನ ಮನ್ಸು ಆಗಂಗಿಲ್ಲ. ಅಲ್ಲಿಂದ ಬರ್ತಲೇ ಸುಸ್ತಾಗಿರ್ತೈತಿ. ಸೊ ಆ ಸುಸ್ತೊಳಗೆ ಮತ್ತು ಇದೊಂದು ಕಿರಿಕಿರಿ ಅನ್ಸ್ಬಾರ್ದಲ್ಲ, ಕಿಚನ್ ಕ್ಲೀನ್ ಮಾಡಬೇಕು ಅನ್ನೋ ತಲೆಬೇನಿ. ಹಾಗಾಗಿ ಈಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋದ್ರಾತು ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಕಿಚನ್ ಕೌಂಟ್ರನ್ನ ಎಲ್ಲ ಅಡುಗೆ ಮಾಡಿದ್ದೆಲ್ಲ ಬಾಂಡೆಯಲ್ಲಿ ಇಟ್ಕೊಂಡೀನಿ. ಸೊ ಅಡುಗೆ ಮಾಡ್ಕೊತ ಮಾಡ್ಕೊತನ ಎಷ್ಟು ಬಾಂಡೆ ಇರ್ತೋ ಅಷ್ಟು ಅನ್ವಿತಾಗ ಆಗಾಗ ತೊಳ್ಯಾಕ ಹೇಳಿದ್ದೆ. ಸೊ ತೊಳೆದಿದ್ಲು. ಹಾಗಾಗಿ ಭಾಳ ಅನ್ಸಿರಲ್ಲ ನೋಡಿ. ಲಾಸ್ಟ್ ಒಂದು ಎರಡು ಬಾಂಡೆ ಇದ್ದು ನಾನು ತೊಳ್ಕೊಂಡೆ. ಸೊ ಕಿಚನ್ ಕೌಂಟ್ರ್ ಅಂತೂ ಕ್ಲೀನ್ ಆಗೈತಿ. ಮಕ್ಕಳನ್ನ ಈಗ ರೆಡಿ ಹಾಕಂತಾರೆ ಇಬ್ಬರು. ನಾನು ಮತ್ತು ಹಸ್ಬೆಂಡ್ ಇಬ್ಬರ ರೆಡಿ ಆಗಬೇಕು. ಟೈಮ್ ಭಾಳ ಅಂದ್ರೆ ಭಾಳ ಆಗೈತಿ, 2 ಗಂಟೆ ಆಗೈತಿ. ಇನ್ನಾದ್ರೂ ಮನ್ಯಾಗನ ಇದ್ದು ನೋಡ್ರಿ. ಪಟಕ್ನ ಈಗ ನಾನು ರೆಡಿಯಾಗಿ ಹೋಗ್ಬೇಕು. ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಮಾಡೋಕೆ ಔಟಿಂಗ್ ಹೊಂಟೇವಿ. ಸೊ ಔಟಿಂಗ್ ಹೋಗ್ತಿರೋದ್ರಿಂದ ಇಷ್ಟೆಲ್ಲ ಅಡುಗೆ ತಯಾರಿ ಎಲ್ಲ ಮಾಡಿದ್ದು ನೋಡ್ರಿ. ಸೊ ವ್ಲಾಗ್ ಅಂಕರ್ ಇಲ್ಲಿಗೆ ಭಾಳ ಅಂತ ಭಾಳ ಲೆಂತಿ ಆಗಿರ್ತೈತಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ಮತ್ತು ಇಲ್ಲಿಂದ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. I hope ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಟಾಟಾ, ಬಾಯ್ ಬಾಯ್.